ಸ್ನೇಹಿತರೆ, ಇತ್ತೀಚೆಗೆ ನಾವು ಚಾಮರಾಜನಗರ ಜಿಲ್ಲೆಯ ಹನೂರು ಸಮೀಪದ ಕೌಡಳ್ಳಿಯ ಗೋಫಲ ಟ್ರಸ್ಟ್ ಘಟಕಕ್ಕೆ ಹೋದವಾಗ ಅಲ್ಲಿ ಕಹಿಬೇವಿನ ಮರವನ್ನು ನೋಡಿ ಕಾಯಿ ಮತ್ತು ಎಲೆಯನ್ನು ಕಿತ್ತುಕೊಳ್ಳುತ್ತಿರುವಾಗ ಅಲ್ಲಿರುವ ಪುಟ್ಟ ಹುಡುಗ ಅಭಿಷೇಕನು ಅದರಿಂದ ಎಣ್ಣೆಯನ್ನು ಮಾಡುವ ವಿಧಾನವನ್ನು ಹೇಳಿದ್ದನ್ನು ಕೇಳಿ ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಯಿತು.
ತೋರ್ಸಿ ಆ ಕಾಯಿ ಒಂದ್ಸಲ ತೋರ್ಸಿ
ಕಹಿಬೇವಿನ ಎಣ್ಣೆ ಯಾವುದಕ್ಕೆಲ್ಲ ಬರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಹಾರದಲ್ಲ, ಹಾರದಲ್ಲ ಮಾಡಿದೆ, ವಿಡಿಯೋ ಮಾಡಿದ್ದೆ. ಇದು ನೋಡಿ, ಅಭಿಷೇಕ್ ಹೇಳ್ತಾ ಇದ್ದಾನೆ, ಇದ್ರ ಎಣ್ಣೆ ಮಾಡಿ ನಾವು ಮಾರಾಟ ಮಾಡಿದ್ರೆ ಹಣ ಬರುತ್ತಂತೆ, ಈಗ ತುಂಬಾ ಬೆಲೆ ಇದೆ ಅಂತೇಳಿ ಹೇಳ್ತಾನೆ. ಕಹಿಬೇವಿನ ಎಣ್ಣೆ ಮಾಡೋದು ಹೇಗೆ ಅಂತೇಳಿ ಅವನು ಹೇಳ್ಕೊಟ್ಟಿದ್ದಾನೆ. ಇದನ್ನ ಎಣ್ಣೆಲಿ ಹಾಕಿ ಕುದಿಸ್ಬೇಕಂತೆ. ನೋಡಿ, ಇಷ್ಟು ಚಿಕ್ಕ ಹುಡುಗನಿಗೆ ಹೇಳ.
ಹೇಳು ಹೇಳು. ಆ ಕಡೆ ನೋಡು.
ಈ ಕಡೆ ನೋಡು. ಹೇಳು ಹೇಳು ಹೇಳು.
ತೆಂಗಿನ ಎಣ್ಣೆ ಐತಲ್ಲ, ಅದನ್ನ ಹಾಕಿ ಗ್ಯಾಸ್ ಕಸ್ಬಿಟ್ಟು ಅದನ್ನ ಕುದಿಸ್ಬೇಕು. ಕುದಿಸ್ಬಿಟ್ಟು 5 ನಿಮಿಷ ಮಡಗಿದ್ಮೇಲೆ ಅದನ್ನ ಮಾರಬೇಕು.
ಮಾರ್ಬೇಕು, ದುಡ್ಡು ಬರುತ್ತೆ ಅಲ್ವಾ? ನೋಡಿ ನೋಡಿ, ಎಷ್ಟು ಪುಟ್ಟ ಹುಡುಗನ ನೋಡಿ. ಅದಕ್ಕೆ ಈಗ ಎಲ್ಲದಕ್ಕೂ ಎಣ್ಣೆ ಬೆಲೆ ಇದೆ ಅಂತೇಳಿ ದುಡ್ಡಿ ಮಾರಾಟ ಮಾಡಿ ಅಂತಾನೆ. ಒಳ್ಳೆ ಹುಡುಗ. ಎಷ್ಟನೇ ಕ್ಲಾಸ್ ಓದ್ತೀನಿ ನೀನು? 4ನೇ ಕ್ಲಾಸ್. ನಾವು ದುಡ್ಡು ಮಾಡದೇ ಇದ್ರು ಇದ್ರ ಬೆಲೆ ಕಲೀಲಿ.
ಈ ದಿನಗಳಲ್ಲಿ ಡೆಂಗ್ಯೂ ಎಲ್ಲ ಕಡೆ ಹಬ್ಬುತ್ತಿದೆ. ಡೆಂಗ್ಯೂ ಬರೋಕೆ ಕಾರಣ ಸೊಳ್ಳೆ ಕಚ್ಚಿದ್ದು ಆಗಿರುತ್ತೆ. ಸೊಳ್ಳೆ ಕಚ್ಚದಂತೆ ನಾವು ಈ ಕಹಿಬೇವಿನ ಎಣ್ಣೆಯನ್ನು ಮೈಗೆ ಹಚ್ಚಿಕೊಳ್ಳಬಹುದು. ಈ ಕಹಿಬೇವಿನ ಎಣ್ಣೆಯು ಚರ್ಮ ರೋಗಕ್ಕೆ, ಕೂದಲಿನ ಆರೋಗ್ಯಕ್ಕೆ, ಹೊಟ್ಟು ನಿವಾರಣೆಗೆ, ಹೀಗೆ ಹಲವು ರೀತಿಯ ರೋಗಗಳಿಗೆ ಮನೆಮದ್ದಾಗಿ ಉಪಯೋಗಿಸಿಕೊಳ್ಳಬಹುದು. ಈ ಕಹಿಬೇವಿನ ಬೀಜಕ್ಕೆ ತುಂಬ ಬೆಲೆ ಇದೆ. ತಮಿಳುನಾಡಿನಲ್ಲಿ ಇದರ ಎಣ್ಣೆಯನ್ನು ತಯಾರಿಸುವ ಘಟಕವಿದೆಯಂತೆ. ಈ ಬೀಜವನ್ನು ಉಪಯೋಗಿಸಿ ನಾವು ಗಿಡಗಳನ್ನು ತಯಾರಿಸಿ ಅಲ್ಲಲ್ಲಿ ನೆಟ್ಟರೆ ತಂಪಾಗಿಯೂ ಇರುತ್ತೆ, ಭೂಮಿಯಲ್ಲಿ ಸವಕಳಿಯೂ ಕಡಿಮೆಯಾಗುತ್ತೆ. ಈ ಕಹಿಬೇವಿನ ಈ ರೀತಿಯಾಗಿ ಹಣ್ಣಾದ ಬೀಜವನ್ನು ಸಂಗ್ರಹಿಸಿ ಅವುಗಳಿಂದ ಗಿಡವನ್ನು ಮಾಡೋದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಕಹಿಬೇವಿನ ಎಣ್ಣೆಯನ್ನು ಮಾಡೋಕ್ಕೆ ನಾನಿಲ್ಲಿ ಕಹಿಬೇವಿನ ಎಲೆ ಮತ್ತು ಬೀಜವನ್ನು ತೆಗೆದುಕೊಂಡಿದ್ದೀನಿ. ಈ ಎಲೆ ಮತ್ತು ಬೀಜವನ್ನು ಹಾಕಿ ಮತ್ತು ನಾನಿಲ್ಲಿ ಈ ಹಣ್ಣಾದ ಬೀಜದ ಹೊರಗಿನ ಕವಚವನ್ನು ಇದರ ಜೊತೆಗೆ ಹಾಕಿ ನೀರನ್ನು ಬೆರೆಸದೆ ಹಾಗೆಯೇ ಮಿಕ್ಸಿಯಲ್ಲಿ ರುಬ್ಬಿಕೊಂಡಿದ್ದೀನಿ. ಇದರ ಈ ಹಣ್ಣಿನಲ್ಲಿರುವ ಮತ್ತು ಕಾಯಲ್ಲಿರುವ ನೀರಿನ ಅಂಶವೇ ಈ ರೀತಿಯಾಗಿ ರುಬ್ಬಿ ನುಣ್ಣಗೆ ಮಾಡೋಕ್ಕೆ ಬರುತ್ತೆ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕಾಗತ್ತೆ. ಇದಕ್ಕೆ ಎಷ್ಟು ಈ ರುಬ್ಬಿದ ಮಿಶ್ರಣವಿದೆಯೋ ಅಷ್ಟೇ ತೆಂಗಿನ ಎಣ್ಣೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಈ ರೀತಿಯಾಗಿ ಬೇಯಲು ಬಿಡಬೇಕು. ಸುತ್ತಲೆಲ್ಲ ಇದರ ಪರಿಮಳವು ಘಮವೆಂದು ಬರುತ್ತೆ. ಕಹಿಬೇವು ತಿನ್ನೋಕೆ ಕಹಿಯಾದರೂ ಇದನ್ನು ಎಣ್ಣೆ ಮಾಡಿದವಾಗ ತುಂಬ ಪರಿಮಳವನ್ನು ಹೊಂದಿರುತ್ತೆ. ನೋಡಿ, ಸಣ್ಣ ಉರಿಯಲ್ಲಿ ಇದನ್ನು ಎಣ್ಣೆ ಮತ್ತು ಈ ಮಿಶ್ರಣವು ಚೆನ್ನಾಗಿ ಬೆಂದು ಬರುವಂತೆ ಮಾಡುತ್ತಿದ್ದರೆ ನೋಡಿ, ಈ ಚರಟವೆಲ್ಲ ಈ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದು ಗರಿಗರಿಯಾಗುವಂತಹ ಶಬ್ದವು ಕೇಳಿಬರುತ್ತೆ ಮತ್ತು ಕಪ್ಪಗಾಗಿ ಬರುತ್ತೆ. ಅಲ್ಲಿಯ ತನಕ ಈ ಕಹಿಬೇವಿನ ರಸವನ್ನು ಈ ಎಣ್ಣೆಯಲ್ಲಿ ಹೀರಿಕೊಂಡು ಎಣ್ಣೆಯು ಮನೆಮದ್ದಿಗೆ ಉಪಯೋಗಿಸಲು ತುಂಬ ಸಹಕಾರಿಯಾಗತ್ತೆ. ಈ ಕಹಿಬೇವಿನ ಎಣ್ಣೆಯನ್ನು ಕಜ್ಜಿ ಇದ್ದವಾಗ, ತುರಿ ಇದ್ದವಾಗ ಎಲ್ಲ ಹಚ್ಚಿಕೊಂಡರೆ ಬೇಗನೆ ನಿವಾರಣೆಯಾಗತ್ತೆ ಮತ್ತು ಇದನ್ನು ಹಚ್ಚಿಕೊಳ್ಳೋದ್ರಿಂದ ಸೊಳ್ಳೆಯು ಹತ್ತಿರ ಬರುವುದಿಲ್ಲ. ಈ ಎಣ್ಣೆಯನ್ನು ಉಪಯೋಗಿಸಿ ನಾವು ದೀಪವನ್ನು ಸಹ ಉರಿಸಿದರೆ ಮನೆಯಲ್ಲಿ ಕ್ರಿಮಿಕೀಟಗಳು, ಸೊಳ್ಳೆಗಳು ನಾಶವಾಗುತ್ತವೆ. ಈ ಎಣ್ಣೆಯನ್ನು ನಾವು ನೋಡಿ ಈ ರೀತಿಯಾಗಿ ಕಪ್ಪಗಾಗುವ ತನಕ ಕುದಿಸಿ ಇಟ್ಟುಕೊಂಡರೆ ವರ್ಷಗಟ್ಟಲೆ ಇಟ್ಟರೂ ಹಾಳಾಗುವುದಿಲ್ಲ. ಈ ರೀತಿಯಾಗಿ ಗರಿಗರಿಯಾಗಿ ಮತ್ತು ಕಪ್ಪಗಾಗಿ ಬಂದ ನಂತರ ಒಲೆ ಉರಿಯನ್ನು ಆರಿಸಬೇಕು. ನಂತರ ಇದನ್ನು ಒಂದು ಜಾಲರಿಯಲ್ಲಿ ಅಥವಾ ಬಟ್ಟೆಯಲ್ಲಿ ಸೋಸಿಕೊಂಡರೆ ಎಣ್ಣೆಯು ನಮಗೆ ಉಪಯೋಗಿಸಲು ಸಿದ್ಧವಾಗುತ್ತೆ. ಈಗ ಕಹಿಬೇವಿನ ಎಣ್ಣೆ ಸಿದ್ಧವಾಗಿದೆ. ಉರಿಯನ್ನು ಆರಿಸಿ ಇದು ತಣ್ಣಗಾಗಲು ಬಿಡಬೇಕು. ಇದರ ಪರಿಮಳವು ಸುತ್ತಲೂ ಘಮಘಮವೆಂದು ಬಂದಿರುತ್ತೆ. ಈಗ ಇದನ್ನು ಆರಿದ ಮೇಲೆ ಒಂದು ಜಾಲರಿಯಲ್ಲಿ ಅಥವಾ ಬಟ್ಟೆಯಲ್ಲಿ ಚೆನ್ನಾಗಿ ಸೋಸಿಕೊಳ್ಳಬೇಕು. ಜಾಲರಿಯಲ್ಲಿ ಸೋಸಿದರೆ ಇದರ ರಸವು ಅಲ್ಲಿಯೇ ಉಳಿಯುವ ಸಂಭವ ಇರುವುದರಿಂದ ನಾನು ಎರಡೂ ರೀತಿಯಲ್ಲೂ ತೋರಿಸಿದ್ದೀನಿ. ನೋಡಿ, ಜಾಲರಿಯಲ್ಲಿ ಈ ರೀತಿ ಹಾಕಿ ಸೋಸಿದರೆ ಸ್ವಲ್ಪವೇ ಎಣ್ಣೆಯು ಕೆಳಗೆ ಇಳಿಯುತ್ತೆ. ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿ ಸೋಸಿದರೆ ಪೂರ್ತಿಯಾಗಿ ಇದರಲ್ಲಿರುವ ಎಣ್ಣೆಯ ಅಂಶವೆಲ್ಲ ಕೆಳಗೆ ಇಳಿದು ಬರುತ್ತೆ. ಈ ಚರಟವನ್ನು ಸಹ ಎಸೆಯದೆ ನಾವು ದಿನ ಸ್ನಾನ ಮಾಡುವಾಗ ಚರಟವನ್ನು ಮೈಗೆ ಹಚ್ಚಿಕೊಂಡು ಆಮೇಲೆ ಸಾಬೂನು ಅಥವಾ ಅಂಟುವಾಳಕಾಯಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಚರ್ಮ ರೋಗವು ಕಡಿಮೆಯಾಗುತ್ತದೆ, ಮೈಕೈ ನೋವು ಕಡಿಮೆಯಾಗುತ್ತದೆ. ಈ ಕಹಿಬೇವಿನ ಎಣ್ಣೆಗೆ ತುಂಬ ಬೆಲೆ ಇದೆ. ಹಣ ಕೊಟ್ಟು ತರುವ ಬದಲು ನಾವೇ ಮನೆಯಲ್ಲಿ ಈ ರೀತಿಯಾಗಿ ಪರಿಶುದ್ಧವಾದ ಕಹಿಬೇವಿನ ಎಣ್ಣೆಯನ್ನು ತಯಾರಿಸಿಕೊಂಡರೆ ಉಪಯೋಗಿಸಲು ಖುಷಿಯೂ ಆಗಿರುತ್ತದೆ. ನೋಡಿ, ಈ ರೀತಿಯಾಗಿ ನಾವು ಎಣ್ಣೆಯನ್ನು ಬಸಿದ ನಂತರ ಈ ಚರಟದಲ್ಲಿ ಸ್ವಲ್ಪವಾದರೂ ಎಣ್ಣೆಯ ಅಂಶ ಇದ್ದೇ ಇರುತ್ತದೆ. ಆ ಎಣ್ಣೆಯನ್ನು ದಿನಾಲೂ ಆ ಚರಟವನ್ನು ದಿನಾಲೂ ಸ್ನಾನ ಮಾಡುವಾಗ ಹಚ್ಚಿಕೊಂಡು ಸ್ನಾನ ಮಾಡಬಹುದು. ಅಥವಾ ತಲೆಗೆ ಹಚ್ಚಿಯೂ ಸ್ನಾನ ಮಾಡಿದರೆ ತಲೆಯಲ್ಲಿರುವ ಹೊಟ್ಟು, ಹೇನು ಇತ್ಯಾದಿಗಳು ಕಡಿಮೆ ಆಗುತ್ತದೆ ಮತ್ತು ಸೊಂಪಾಗಿ ಬೆಳೆಯಲು ಅನುಕೂಲಕರವಾಗಿರುತ್ತದೆ. ನೋಡಿ, ಈಗ ಎಣ್ಣೆಯು ಸಿದ್ಧವಾಯಿತು. ಈ ಎಣ್ಣೆಯನ್ನು ಒಂದು ಬಾಟಲಿಯಲ್ಲಿ ಸಂಗ್ರಹಿಸಿಟ್ಟುಕೊಂಡರೆ ಒಂದು ವರ್ಷ ಬಿಟ್ಟರೂ ಹಾಳಾಗೋದಿಲ್ಲ.
ಈ ಎಣ್ಣೆ ತೋಟ, ಗದ್ದೆ, ಹಿತ್ತಿಲು ಇತ್ಯಾದಿಗಳಲ್ಲಿ ಹೋಗುವಾಗ ಎಣ್ಣೆಯನ್ನು ಕೈಗೆ, ಕಾಲಿಗೆ, ಮುಖಕ್ಕೆ ಸವರಿಕೊಂಡು ಹೋದರೆ ಸೊಳ್ಳೆಯು ಕಚ್ಚುವುದಿಲ್ಲ. ಜೊತೆಗೆ ಯಾವುದೇ ಕ್ರಿಮಿಕೀಟಗಳು ಹತ್ತಿರ ಬರುವುದಿಲ್ಲ. ಈ ಎಣ್ಣೆಯನ್ನು ತಲೆಗೆ ಯಾವ ರೀತಿಯಾಗಿ ಹಚ್ಚಿಕೊಳ್ಳಬೇಕು ಅಂತ ಮತ್ತು ಸ್ನಾನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೀವು ಈ ರೀತಿಯಾಗಿ ಕಹಿಬೇವಿನ ಎಲೆ ಮತ್ತು ಕಾಯಿಗಳು ಸಿಕ್ಕಾವಾಗ ಎಣ್ಣೆಯನ್ನು ಮನೆಯಲ್ಲಿಯೇ ತಯಾರಿಸಿ ತಲೆಗೆ ಹಚ್ಚಿಕೊಳ್ಳೋದ್ರಿಂದ ಕೂದಲ ಆರೋಗ್ಯ ಜಾಸ್ತಿ ಆಗೋದಲ್ಲದೆ ಅಲ್ಲಿ ಸೊಂಪಾಗಿ ಬೆಳೆಯುತ್ತದೆ. ತಲೆಯಲ್ಲಿ ಹೊಟ್ಟು, ಹೇನು, ಹೇನಿನ ಮರಿ ಇತ್ಯಾದಿಗಳು ಇದ್ದವು ಕಡಿಮೆಯಾಗುತ್ತವೆ. ಹಾಗೆಯೇ ಮೈಕೈಗೆ ಹಚ್ಚಿಕೊಳ್ಳೋದ್ರಿಂದ ಮೈಕೈನ ಚರ್ಮ ರೋಗವು ಬೇಗನೆ ವಾಸಿಯಾಗುತ್ತದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಪುಟ್ಟ ಹುಡುಗನ ಮಾತು ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತಂದಿತು. ನೋಡಿ, ಈ ಗೊತ್ತಿದ್ದರೂ ಕೆಲವೊಮ್ಮೆ ಮನೆಯಲ್ಲಿ ಮಾಡುವುದು ಕಡಿಮೆ ಆಗೋದ್ರಿಂದ ಈ ರೀತಿಯಾಗಿ ವಿಡಿಯೋ ನೋಡೋದ್ರಿಂದ ನಿಮಗೂ ಮಾಡಲು ಉತ್ಸಾಹ ಬರಬಹುದು ಅಂತ ಈ ವಿಡಿಯೋವನ್ನು ಹಂಚಿಕೊಂಡಿದ್ದೀನಿ.
ಹಿಂದೆ ಹೋಗ್ಬೋದು.
ವಿಡಿಯೋ ಇಷ್ಟವಾದ ನಿಮ್ಮೆಲ್ಲರ ಪ್ರೋತ್ಸಾಹವು ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲಿ ಕೌಡಳ್ಳಿ ಬಂದವಾಗ ಇವರು ಹಳ್ಳಿಕಾರ್ ಬಗ್ಗೆ ನಮಗೆ ಅದರ ಹಾಲು ಕರೆಯೋದು ಹೇಗೆ, ಅದರಿಂದ ಏನೇನು ಉಪಯೋಗ ಇದೆ ಅದನ್ನೆಲ್ಲ ಹೇಳಿದರು. ಹಾಗಾಗಿ ಆ ವಿಡಿಯೋವನ್ನು ನಿಮ್ಮ ಮುಂದೆ ತೋರಿಸ್ತೀನಿ.